ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಡಾಕ್ಟರ್ ಸ್ನೇಹ ಅಂತ, namma homeopathy Malleshwaram ಶಾಖೆಯಿಂದ. ಇತ್ತೀಚಿನ ದಿನಗಳಲ್ಲಿ ವೀಕ್ಷಕರೇ, ನೀವೆಲ್ಲರೂ ನೋಡಿರ್ಬೋದು, ಪ್ರತಿಯೊಬ್ಬರಿಗೂ ಕೆಮ್ಮು, ನೆಗಡಿ, ಜ್ವರ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಜ್ವರ ಅಂತೂ ತುಂಬಾ ಜನರಲ್ಲಿ ಬರ್ತಾ ಇದೆ, ಮೈಕೈ ನೋವು, ಜ್ವರ ಅಂತ ನಾವು ನೋಡ್ತಾ ಇರ್ಬೋದು. ಮಾಧ್ಯಮದಲ್ಲಿ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಕೂಡ ಕೊಡ್ತಾ ಇದ್ದೀವಿ dengue ಬಗ್ಗೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈಗ ಸಾಕಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಿಂದ dengue ಅನ್ನುವಂಥದ್ದು ಕಾಯಿಲೆ ಅತಿ ಹೆಚ್ಚಾಗಿ ಜ್ವರ ಬರ್ತಾ ಇದೆ. ಸೊ ಮೊದಲನೇದಾಗಿ dengue ಬರುವಂಥ ಲಕ್ಷಣಗಳೇನು ಅಂತಂದ್ರೆ ಜ್ವರ ಇರುತ್ತೆ, ಮೈಕೈ ನೋವಿರುತ್ತೆ, ಜೊತೆಗೆ ಕೆಲವೊಬ್ಬರಿಗೆ ಮೂಳೆಗಳ ನೋವು ಕೂಡ ಇತ್ತೀಚೆಗೆ ಬರ್ತಾ ಇದೆ. ಮತ್ತೆ ಇತ್ತೀಚೆಗೆ ಬರ್ ಬಂದಿರುವಂಥ dengue ಅಲ್ಲಿ ವಾಮಿಟಿಂಗ್ ಅಥವಾ ವಾಂತಿ ಬರುವಂಥದ್ದು ಅಥವಾ ಲೂಸ್ ಮೋಷನ್ಸ್ ಆಗುವಂಥದ್ದು, ಅದ್ರ ಜೊತೆಗೆ ರ್ಯಾಷಸ್ ಬರುವಂಥದ್ದು, ಇದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬ ವೀಕ್ಷಕರಿಗೆ ಹೇಳುವಂಥದ್ದೇನು ಅಂದ್ರೆ, ಜ್ವರ ಬರ್ತಿದೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ದಯವಿಟ್ಟು ವೈದ್ಯರನ್ನ ಮೀಟ್ ಮಾಡಿ, ಜೊತೆಗೆ ತಪಾಸಣೆ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟು. ಇದು ಮೊದಲನೇದಾಗಿ. ಎರಡನೇದಾಗಿ, namma homeopathy ಶಾಖೆಗಳಲ್ಲಿ ನಾವು dengue ಜ್ವರಕ್ಕೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಇದ್ದೀವಿ. ಸೊ ನಾವು dengue ಹೇಗೆ ಹೆಲ್ಪ್ ಮಾಡ್ತೀವಿ ಅಂತಂತಂದ್ರೆ, ಯಾವುದೇ ಒಂದು ಸೋಂಕು ಬಂದಾಗ, ಇನ್ಫೆಕ್ಷನ್ಸ್ ಅಂತ ಬಂದಾಗ, ಸ್ಪೆಷಲಿ ಫೀವರ್ ಬಂದಾಗ ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ ಹಾಸ್ಪಿಟಲೈಸ್ ಆಗುವಂಥದ್ದು, ತುಂಬಾ ಪ್ಲೇಟ್ಲೆಟ್ ಸಡನ್ ಆಗಿ ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ಪ್ಲೇಟ್ಲೆಟ್ಸ್ನ ಇಂಪ್ರೂವ್ ಮಾಡಕ್ಕೆ, ಈ ಸೋಂಕಿಂದ ಹೊರಗಡೆ ಬರಕ್ಕೆ ಇಂಪಾರ್ಟೆಂಟ್ ಆಗಿ ಅವರ ಬಾಡಿಯಲ್ಲಿರುವಂಥ ಇನ್ಫೆಕ್ಷನ್ ಲೆವೆಲ್ಸ್ ಕಡಿಮೆ ಆಗ್ಲಿಕ್ಕೆ ನಾವು namma homeopathy ಶಾಖೆಗಳಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ. ಅದರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಆಗಿ ಪ್ರತಿಯೊಬ್ಬರಿಗೆ dengue ಜ್ವರ ಬರ್ತಾ ಇಲ್ಲ. ನೀವು ನೋಡ್ಬೋದು, ಯಾರ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೋ ಅವರಲ್ಲಿ ಮಾತ್ರ dengue ಜ್ವರ ಬರ್ತಾ ಇರುವಂಥದ್ದು. ಸೊ ತದನಂತರ ಒಂದು ಸತಿ dengue ಇಂದ ಹೊರಗಡೆ ಬಂದ ಮೇಲೆ ಕೂಡ ಮತ್ತೆ dengue ಬರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಎಷ್ಟೋ ಜನರಲ್ಲಿ ಅವರ ಲೈಫಲ್ಲಿ ಎರಡು ಮೂರು ಸತಿ ಕೂಡ dengue ಬಂದಿದೆ. ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಬಂದಾಗ ಅದ್ರ ಸಿವಿಯಾರಿಟಿ ತುಂಬಾ ಜಾಸ್ತಿ ಇರುತ್ತೆ, ಕಾಂಪ್ಲಿಕೇಶನ್ಸ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ dengue ಜ್ವರದಿಂದ ಪ್ಲೇಟ್ಲೆಟ್ಸ್ ಅಥವಾ ಬಿಳಿ ರಕ್ತ ಕಣಗಳು ಯಾವಾಗ ಕಡಿಮೆ ಆಗ್ತಾ ಹೋಗುತ್ತೋ ಆಗ ಲಿವರ್ಗೆ ಇಫೆಕ್ಟ್ ಆಗ್ತಾ ಹೋಗುತ್ತೆ, ಜೊತೆಗೆ ಹಾರ್ಟಿಗೆ ಇಫೆಕ್ಟ್ ಆಗ್ತಾ ಹೋಗುತ್ತೆ, ಮಸಲ್ಸ್ಗೆ, ಜಾಯಿಂಟ್ಸ್ಗೆ ಇಫೆಕ್ಟ್ ಆಗ್ತಾ ಹೋಗುತ್ತೆ, ಬೆನ್ ಹುರಿಗೆ ಇಫೆಕ್ಟ್ ಆಗ್ತಾ ಹೋಗುತ್ತೆ, ವೀಕ್ನೆಸ್ ತುಂಬಾ ಇರುತ್ತೆ. ಸೊ ಇದಕ್ಕಾಗಿ ನಾವೇನ್ ಮಾಡ್ತೀವಿ, ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡ್ಲಿಕ್ಕೆ ಕೂಡ namma homeopathy ಶಾಖೆಗಳಲ್ಲಿ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಯಾರಿಗೆ dengue ಬರಬಾರ್ದು ಅಂತ ಇರುತ್ತೋ ಸೊ ಅವ್ರಿಗೆ ನಾವು namma homeopathy ಶಾಖೆಗಳಲ್ಲಿ ಪ್ರಿವೆಂಟಿವ್ ಮೆಡಿಸಿನ್ಸ್ ಮತ್ತೆ dengue ಬರಬಾರ್ದು ಅಂತ ಕೂಡ ನಾವು ನಮ್ಮ ಹೋಮಿಯೋಪತಿಯಲ್ಲಿ ಮೆಡಿಸಿನ್ಸ್ನ ಕೊಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದ್ರೂ ಜ್ವರ ಇತ್ತು ಅಥವಾ ವೀಕ್ನೆಸ್ ಏನಾದರೂ ಆಗ್ತಿತ್ತು ಅಂದ್ರೆ ನೆಗ್ಲೆಕ್ಟ್ ಮಾಡಬೇಡಿ. ಖಂಡಿತ namma homeopathy ಶಾಖೆಗೆ ಭೇಟಿ ಮಾಡಿ, ನಿಮ್ಮಲ್ಲಿ ಏನಾದರೂ dengue ಇತ್ತು ಅಂದ್ರೆ ಚಿಕಿತ್ಸೆ ಕೂಡ ನಾವು ಕೊಡ್ತೀವಿ. Thank you.